Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಸರ್ಜನೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಯಾವ ಸಮಯದಲ್ಲಿ ಹಾಗೆ ಯಾವ ದಿನ ಮಾಡಬೇಕು ಅಂತ. ಯಾಕಪ್ಪ ಅನ್ನೋದಾದ್ರೆ ಈ ಸಲ ನಮಗೆ ಹುಣ್ಣಿಮೆ ಸಹ ನಮಗೆ ಬಂದಿರೋದ್ರಿಂದ ಯಾವಾಗ ವಿಸರ್ಜನೆ ಮಾಡಬೇಕಂತ ಸುಮಾರು ಜನರಿಗೆ ಸುಮಾರು ರೀತಿಯ ಒಂದು ಗೊಂದಲಗಳಿವೆ. ಸೊ ಅದರ ಬಗ್ಗೆ ನನಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಶುರು ಮಾಡೋಣಂತೆ. ನಮಗೆ ಈ ಸಲ ಹುಣ್ಣಿಮೆ ಪ್ರಾರಂಭವಾಗುವಂಥದ್ದು, ಈ ಸಲ ನಮಗೆ ಬಂದಿರುವಂಥದ್ದು ನೂಲು ಹುಣ್ಣಿಮೆ. ಅದು ನಮಗೆ ಪ್ರಾರಂಭವಾಗುವಂಥದ್ದು ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷಕ್ಕೆ ಪ್ರಾರಂಭವಾದರೆ, ಒಂಬತ್ತನೇ ತಾರೀಕು ಶನಿವಾರ ಸ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅದು ನಮಗೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಒಂಬತ್ತನೇ ತಾರೀಕು ಶನಿವಾರ ಈ ಹುಣ್ಣಿಮೆಯನ್ನು ಆಚರಣೆ ಮಾಡ್ತೇವೆ. ಸೊ ನಾವು ಶುಕ್ರವಾರ ಎಂಟನೇ ತಾರೀಕಿಗೆ ನಾವು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿರ್ತೀವಿ. ಸೊ ಸಂಜೆ ನಾವು ಪ್ರತಿ ವರ್ಷ ಸಹ ಬೆಳಿಗ್ಗೆ ಪ್ರತಿಷ್ಠಾಪನೆ ಮಾಡಿಕೊಂಡು ಕಳಸವನ್ನು ಬ್ರಾಹ್ಮಿ ಮುಹೂರ್ತ ಪ್ರತಿಷ್ಠಾಪನೆ ಮಾಡಿಕೊಂಡು ಸಂಜೆ ಸಮಯದಲ್ಲಿ ನಾವು ವಿಸರ್ಜನೆಯನ್ನು ಮಾಡುವಂಥದ್ದು. ಅನ್ ಅಂದರೆ ಕದಲಿಸಿಟ್ಟು ಶನಿವಾರ ಅದನ್ನು ವಿಸರ್ಜನೆ ಮಾಡುವಂಥದ್ದು. ಆದರೆ ಈ ಸಲ ನಾವು ಹಾಗೆ ಮಾಡಲು ಬರುವುದಿಲ್ಲ. ಯಾಕಂದರೆ ನಮಗೆ ಶುಕ್ರವಾರ ಮಧ್ಯಾಹ್ನದಿಂದಲೇ ನಮಗೆ ಹುಣ್ಣಿಮೆ ಪ್ರಾರಂಭವಾಗೋದ್ರಿಂದ ಆ ಥರ ನಾವು ಮಾಡಲು ಬರುವುದಿಲ್ಲ. ಶುಕ್ರವಾರ ನಾವು ಬೆಳಿಗ್ಗೆ ಏನು ನಾವು ಕಳಸದ ಆರತಿ ಪೂಜೆಯನ್ನು ಮಾಡಿ ಕಳಸದ ಆರತಿ ಮಾಡಬೇಕು. ಹಾಗೆ ಸಂಜೆ ಮತ್ತೊಂದು ಸಲ ದೀಪ ಎಲ್ಲ ಹಚ್ಚುವಾಗ ಮತ್ತೊಂದು ಸಲ ನೀವು ಕಳಸದ ಆರತಿಯನ್ನು ಮಾಡಬೇಕು. ಹಾಗೆ ರಾತ್ರಿ ಸಮಯದಲ್ಲಿ ಒಂದು ಪ್ರಸಾದಕ್ಕೆ ಅಂತ ಒಂದು ಹಾ ಒಂದು ಗ್ಲಾಸ್ ಹಾಲು, ಒಂದು ಲೋಟ ಹಾಲನ್ನು ಇಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಕಳಸದ ಆರತಿಯನ್ನು ಮಾಡಿ ಕೆಂಪಾರತಿಯನ್ನು ಮಾಡಿ ಕೆಂಪಾರತಿ ಒಂದು ದೃಷ್ಟಿಯ ಬೊಟ್ಟನ್ನು ಲಕ್ಷ್ಮೀದೇವಿಗೆ ಒಂದು ಹಣೆಗೆ ಇಟ್ಟು ಹಾಗೆಯೇ ಬಿಟ್ಬಿಡಿ. ಮತ್ತು ಏನೋ ಸಹ ಮಾಡೋದು ಹೋಗಬೇಡಿ. ಯಾಕಂದ್ರೆ ನಾವು ಕೆಂಪಾರತಿಯನ್ನು ಯಾಕೆ ಮಾಡಬೇಕಂದ್ರೆ ದೃಷ್ ದೃಷ್ಟಿ ಆಗಿರ್ತದಲ್ವ ದೇವಿಗೆ. ಸೊ ಅದಕ್ಕೆ ಅದನ್ನು ನಾವು ಕೆಂಪಾರತಿಯನ್ನು ಮಾಡಿ ಹಾಗೆಯೇ ಬಿಟ್ಟು ಬಿಡಬೇಕು. ಮತ್ತು ಏನೋ ಸಹ ಮಾಡಲು ಹೋಗಬೇಡಿ, ಹಾಗೆಯೇ ಇದೆ. ಹಾಗೆಯೇ ಶನಿವಾರ ನಮಗೆ ಮಧ್ಯಾಹ್ನ ಒಂದು ಇಪ್ಪತ್ತೈದಕ್ಕೆ ಹುಣ್ಣಿಮೆ ನಮಗೆ ಮುಕ್ತಾಯಗೊಳ್ಳುತ್ತದೆ. ನಂತರದಲ್ಲಿ ನಮಗೆ ಪಾಡ್ಯ ತಿಥಿ ಪ್ರಾರಂಭವಾಗ್ತದೆ. ನಾವು ಈ ಸಲ ಪಾಡ್ಯದಂದು ನಾವು ವಿಸರ್ಜನೆ ಮಾಡಬೇಕಾಗಿರುವಂಥದ್ದು. ಇದು ನಮಗೆ ನಮಗೆ ನಂತರದಲ್ಲಿ ಪ್ರಾರಂಭವಾಗ್ತದೆ. ಸೊ ನಾವು ಕಳಸ ವಿಸರ್ಜನೆಯನ್ನು ಶನಿವಾರ ರಾತ್ರಿ ಸಮಯದಲ್ಲಿ ಕದಲಿಸಿ ಇರಬೇಕು. ಕದಲಿಸುವಂಥ ಒಂದು ಸಮಯ ಅನ್ನೋದಾದರೆ ಏಳು ಗಂಟೆ ಎಂಟು ನಿಮಿಷದಿಂದ ಎಂಟು ಇಪ್ಪತ್ತೈದರವರೆಗೆ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಂತರದಲ್ಲಿ ಬೇಡ. ಸೊ ಇಷ್ಟುವರೆಗೆ ನೀವು ಕೆಂಪಾರತಿಯನ್ನು ಮಾಡಿಕೊಂಡು ಕಳಸವನ್ನು ಕದಲಿಸಿದರೆ ಯಾವಾಗ ತೆಗಿಬೇಕಂತ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಅಷ್ಟನ್ನು ಶನಿವಾರ ಮಾಡ್ಕೋಬೇಕು. ಒಂದು ಪ್ರಸಾದವನ್ನಿಟ್ಟು ರಾತ್ರಿ ಸಮಯದಲ್ಲಿ ಕೆಂಪಾರತಿ ಮಾಡಿಕೊಂಡು ಕಳಸವನ್ನು ಕದಲಿಸಿದ್ರೆ ಭಾನುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೆ ನಮಗೆ ಸಮಯವಿರ್ತದೆ. ಸೊ ಅಷ್ಟರ ಒಳಗೆ ನಾವು ಕಳಸವನ್ನು ವಿಸರ್ಜ ಸಂಪೂರ್ಣವಾಗಿ ನಾವು ಅದನ್ನು ವಿಸರ್ಜನೆ ಮಾಡಬೇಕು. ಅಂದರೆ ಒಂದು ಕಳಸದ ಒಂದೊಂದು ತೆಂಗಿನಕಾಯಿಯಿಂದ ಹಿಡಿದು ಅಕ್ಕಿಯಿಂದ ಹಿಡಿದು ದೀಪ ಎಲ್ಲದನ್ನು ಸಹ ವಿಸರ್ಜನೆ ಮಾಡಬೇಕು. ಅದ್ರ ಜೊತೆಗೆ ಮಾಹಿತಿ ಏನಪ್ಪ ಅಂತಂದರೆ, ಅಖಂಡ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋದಾದರೆ, ದೊಡ್ಡದಾಗಿರುವಂಥ ಒಂದು ಕಾಮಾಕ್ಷಿ ದೀಪ, ಇಲ್ಲವಾದಲ್ಲಿ ಕಾಮಾಕ್ಷಿ ದೀಪನೇ ಬೇಕಂತಿಲ್ಲ, ನೀವು ದೊಡ್ಡದಾಗಿರುವಂಥ ಒಂದು ಮಣ್ಣಿನ ದೀಪ, ಮಣ್ಣಿನ ದೀಪ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಅದನ್ನು ನೀವು ಹಚ್ಚಿದರೆ ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನು ಹಚ್ಚಬೇಕು. ಅದು ಯಾವಾಗ ತನಕ ಅದು ಉರಿಬೇಕು ಅನ್ನೋದಾದರೆ ಭಾನುವಾರ ತನಕ ಅದು ಉರಿಬೇಕು. ನೀವು ನೀವು ಆರದೆ ಇರುವಂಥ ಹಾಗೆ ಅದನ್ನು ನೋಡ್ಕೋಬೇಕು. ಸೊ ಸ್ವಲ್ಪ ಮಟ್ಟಿಗೆ ಒಂದು ದೊಡ್ಡದಾಗಿ ಒಂದು ದೀಪ, ಹಾಗೆ ದೊಡ್ಡದಾಗಿ ಒಂದು ಬತ್ತಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ. ಹಾಗೆ ಕಳಸ ವಿಸರ್ಜನೆ ಆಗಿದ ನಂತರ ವಸ್ತುಗಳನ್ನು ಏನು ಮಾಡಬೇಕು ಅನ್ನೋದಾದರೆ, ಗೆಜ್ಜೆ ವಸ್ತ್ರವನ್ನು ನೀವು ಯಾವುದು ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕಿದರೂ ಸಹ ಅದು ಗಾಳಿಗೆ ಇಲ್ಲಿ ಅಲ್ಲಿ ಹೋಗ್ತದೆ. ಸೊ ಆದ ಕಾರಣ ಸ್ವಲ್ಪ ತೊಳೆದುಕೊಂಡು ಹಾಕಿ. ಹಾಗೆ ಹೂಗಳನ್ನು ಸಹ ಯಾವುದು ತುಳಿಯದೆ ಇರುವಂಥ ಜಾಗಗಳಿಗೆ ಅದನ್ನು ಹಾಕಿಬಿಡಿ. ಹಾಗೆ ದೀಪದ ಕೆಳಗೆ ಇಟ್ಟಿರುವಂಥ ಅಕ್ಕಿ ಅನ್ನ, ಹಾಗೆ ಲಕ್ಷ್ಮಿಯ ಒಂದು ವಿಗ್ರಹ, ಗಣೇಶ ಲಕ್ಷ್ಮಿಯನ್ನು ಇಟ್ಟಿರ್ತೀವಲ್ವ, ಅದರ ಕೆಳಗೆ ಇಟ್ಟಿರುವಂಥ ಅಕ್ಕಿಯನ್ನು ನೀವು ಊಟಕ್ಕೆ ಬಳಸ್ಬಹುದು. ನೀವು ಸಾತ್ವಿಕ ಆಹಾರಕ್ಕೆ ಅದನ್ನು ಬಳಸ್ಬೋದು. ಹಾಗೆಯೇ ಕಳಶದ ಕೆಳಗಡೆ ಇಟ್ಟಿರುವಂಥ ಅಕ್ಕಿಯನ್ನು ನೀವು ಸ್ವೀಟೇ ಮಾಡಬೇಕು, ಮತ್ತು ಏನನ್ನು ಸಹ ಮಾಡೋದು ಬರುವುದಿಲ್ಲ. ನೀವು ಪ್ರಸಾದ ರೂಪವಾಗಿ ಒಂದು ಸಿಹಿ ಪೊಂಗಲ್, ಹಾಗೆಯೇ ಒಂದು ಕಿಚಡಿ ಆ ಥರ ಮಾಡಿಕೊಂಡು ನೀವು ಅದನ್ನು ಸೇವನೆ ಮಾಡಬಹುದು. ಹಾಗೆ ಕಳಶಕ್ಕಿಟ್ಟಿರುವಂಥ ಒಂದು ಕಾಯಿ, ಅದನ್ನು ಸಹ ನೀವು ಸ್ವೀಟೇ ಮಾಡಬೇಕು, ಮತ್ತು ಏನನ್ನು ಸಹ ಮಾಡೋದು ಒಂದು ಬರುವುದಿಲ್ಲ. ಅದರಿಂದ ಒಂದು ಪಾಯಸವನ್ನು ಸಹಿತ ಮಾಡ್ಕೋಬಹುದು, ಕೊಬ್ಬರಿ ಮಿಠಾಯಿ ಮಾಡ್ಕೋಬಹುದು. ಒಟ್ಟಾರೆ ನೀವು ಪ್ರಸಾದ ಅಂದರೆ ಸಿಹಿಯನ್ನು ಮಾಡಿಕೊಂಡು ನೀವು ಅದನ್ನು ಸೇವನೆ ಮಾಡ್ಬೋದು. ಹಾಗೆ ಹಸುವಿಗೆ ಸಹ ನೀವು ಕೊಡಬೇಕು. ಹಾಗೆ ಕಳಶದಲ್ಲಿರುವಂಥ ನೀರನ್ನು ಮನೆ ಪೂರ್ತಿ ಪ್ರೋಕ್ಷಣೆ ಮಾಡಿ ಮಿಕ್ಕಿರುವಂಥದ್ದು ನಿಮ್ಮ ತುಳಸಿ ಗಿಡಕ್ಕೆ ಅದನ್ನು ಹಾಕ್ಬೋದು. ಹಾಗೆ ಅದರೊಳಗೆ ಇಟ್ಟಿರುವಂಥ ಒಂದು ಬೆಳ್ಳಿ ನಾಣ್ಯ ನಿಮ್ಮ ಒಂದು ದೇವರ ಕೋಣೆ ಇಟ್ಟು ನೀವು ಅದನ್ನು ಪೂಜೆಯನ್ನು ಮಾಡ್ಕೋಬೋದು. ಹಾಗೆ ಗಣೇಶ ಲಕ್ಷ್ಮಿ ಒಂದು ವಿಗ್ರಹವನ್ನು ಇಟ್ಟಿರ್ತೀರಿ, ಅದನ್ನು ಶುದ್ಧಿ ಮಾಡಿಕೊಂಡು ಭಾನುವಾರ ಬೆಳಗ್ಗೆ ನೀವು ನೀವು ಪೂಜೆ, ನೀವು ದಿನನಿತ್ಯ ಪೂಜೆ ಯಾವ ಥರ ಮಾಡ್ತೀರೋ ಅದೇ ರೀತಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ದೀಪ ಎಲ್ಲದನ್ನು ಸಹ ನೀವು ಶುದ್ಧಿಯನ್ನು ಮಾಡಿಟ್ಕೊಂಡು ಮುಂದಿನ ಪೂಜೆಗಳಲ್ಲಿ ನೀವು ಅದನ್ನು ಬಳಸ್ಬೋದು. ಹಾಗೆಯೇ ವಾಯುಭಾಗನ ಮಡ್ಲಕ್ಕಿಯನ್ನು ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ ಏನು ಮಾಡಬೇಕಂತ. ಹಾಗೆ ಪ್ರಸಾದ ಎಲ್ಲದನ್ನು ಸಹ ನೀವು ಹಿಂದಿನ ದಿವಸನೇ ನೀವು ಖಾಲಿ ಮಾಡಿರ್ತೀರಿ ಶುಕ್ರವಾರನೇ, ಅದ್ರ ಬಗ್ಗೆ ಏನೂ ಸಹ ಚಿಂತನೆ ಇರುವುದಿಲ್ಲ. ಹಾಗೆ ಬಳೆ, ಬ್ಲೌಸ್ ಪೀಸ್, ಸೀರೆಯನ್ನು ಇಟ್ಟರೆ ಅದನ್ನು ನೀವೇ ಸಹ ಬಳಸ್ಬೋದು, ಇಲ್ಲವಾದಲ್ಲಿ ದೇವರಿಗೆ ಸಹ ಕೊಡ್ಬೋದು. ಈ ಥರ ನೀವು ಇದನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಕಳಸ ವಿಸರ್ಜನೆ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.